ಚಾಮರಾಜನಗರ. ನಾವು ಹೋಗ್ತಾ ಇರೋದು ಮಲೆ ಮಹದೇಶ್ವರ ಟೆಂಪಲ್. ಮೂವಿಂಗ್. ಮಸ್ತಾಗಿದೆಪ್ಪ ಹೈವೇ, ಮೋಸ ಏನಿಲ್ಲ. ಬೆಂಗಳೂರು ನಮ್ಮ ಇದು ಮದ್ದೂರು ಕಡೆಯಿಂದ ಬಂದರೆ ನೋಡ್ರಪ್ಪ ರೋಡ್ ಹೆಂಗಿದೆ, ಫಸ್ಟ್ ಕ್ಲಾಸಿಂದ ರೋಡ್. ಮದ್ದೂರಿಂದ ಲೆಫ್ಟ್ ಎತ್ಕೊಂಡ್ಬಿಟ್ರೆ ಮಲೆ ಮಹದೇಶ್ವರ ಟೆಂಪಲ್ಗೆ ಆರಾಮ್. ರೋಡ್ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ. ರೋಡ್ ಏನು ಖರಾಬ್ ರೋಡ್ ಇದುವರೆಗೂ ನಾನು ನೋಡಿಲ್ಲ, ಚೆನ್ನಾಗಿದೆ ರೋಡ್ ಮಾತ್ರ, ಫಸ್ಟ್ ಕ್ಲಾಸ್ ನೋಡಿ. <laughs> ಏನಾಯ್ತು ನಿನಗೆ? ನಮ್ಮ ಪಾಪ ತಿಗ ಸುಟ್ಟೋಯ್ತೇನ. ವಾವ್, ಸಖತ್ತಾಗಿದೆ ರೈಡ್ ಇಂತ ಸೂಪರ್ ನೋಡಿ. ಮಲೆ ಮಹದೇಶ್ವರ ಆಲ್ ಫುಲ್ ಗ್ರೀನ್ ಇದೆ. ಒಂದ್ ಸೈಡ್ ಬೆಟ್ಟ, ಒಂದ್ ಸೈಡ್ ಎಲ್ಲ ವ್ಯವಸಾಯ, ಇದು ಸೂಪರ್ ಆಗಿದೆ. ನೀವು ಯಾರೇ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋದ್ರು ಮದ್ದೂರು ರೂಟ್ ಬರ್ಬೋದು, ಧಾರಾಳವಾಗಿ ಬರ್ಬೋದು, ಏನು ಪ್ರಶ್ನೆ ಇಲ್ಲ. ರೋಡ್ ನೋಡಿ ಫಸ್ಟ್ ಕ್ಲಾಸ್, ಎಲ್ಲೂ ನಾನು ಖರಾಬ್ ರೋಡ್ ನೋಡಿಲ್ಲ. ಸಾಕಾಗೈತಪ್ಪ. ರೋಡ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ, ಪ್ರಶ್ನೆ ಇಲ್ಲ. ಲೇಕ್ ಇದೆ ಕಣ್ರಲ್ಲೇ, ಲೇಕ್ ಇದೆ ಕಣ್ರಲ್ಲೇ, ನನಗೆ ಲೇಕ್ ತುಂಬಾ ಇಷ್ಟ. ಆರಾಮಾಗಿ ಇಲ್ಲಿ ಹಾಕ್ಬೋದು, ಇವನು ಹಾಕಲ್ಲ ಅನ್ಸುತ್ತಲ್ಲ, ಅದನ್ನ ಹಾಕಕ್ಕೆ ಹೇಳ್ಬೇಕಿಲ್ಲ. ಆರಾಮಾಗಿ ಏನ್ ಮಾಡ್ತಾನ ಗೊತ್ತಿರಲ್ಲ, ಲೇಕಲ್ಲಿ ಹಾಕ್ತಾನ. ಲೇ ಮಚ್ಚ ಹಾಕು, ಸಖತ್ತಾಗಿರೋ ಜಾಗದಲ್ಲಿ ಹಾಕ್ದಿರ ಎಲ್ಲೋ ಹೋಗ್ತೀರಾ. ವಾವ್, ಸೂಪರ್ ಆಗಿದೆಪ್ಪ, ಮೋಸ ಏನಿಲ್ಲ. ಮಚ್ಚ ಫೋಟೋ ಹಿಡ್ಕತ್ಯಾ? ಹಾಕು ಮುಂದೆ.